ಶ್ರೀಕೃಷ್ಣ ಜನ್ಮಾಷ್ಟಮಿ ಹಿನ್ನೆಲೆಯಲ್ಲಿ ಬೆಂಗಳೂರಿನ ವಿವಿಧ ದೇವಾಲಯಗಳಲ್ಲಿ ವಿಶೇಷ ಪೂಜೆ ನೆರವೇರಿಸಲಾಯಿತು. ಕೆಂಗೇರಿ ಉಪನಗರ ಆನಂದ ಗೋವಿಂದ ದೇವಾಲಯ ಹಾಗೂ ಬೆಟ್ಟನಪಾಳ್ಯ ಸೇರಿದಂತೆ ವಿವಿಧ ದೇವಾಲಯಗಳಲ್ಲಿ ಬೆಳಗ್ಗೆಯಿಂದಲೇ ಭಕ್ತರು ಸರದಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದರು.
ಯಾವತ್ತುವರೆಗೂ ಭಗವಂತ ಶಕ್ತಿ
ದೂರದರ್ಶನದೊಂದಿಗೆ ಶ್ರೀ ಪ್ರಸನ್ನ ಚೈತನ್ಯ ದಾಸಪ್ರಭು ಸನಾತನ ಧರ್ಮವನ್ನು ರಕ್ಷಣೆ ಮಾಡಲು ಕೃಷ್ಣನ ಸಂದೇಶವನ್ನು ಪ್ರತಿ ಮನೆಗೂ ತಲುಪಿಸುವ ಕೆಲಸ ಮಾಡಲಾಗುತ್ತಿದೆ ಎಂದು ಹೇಳಿದರು.
ಬರೀ ಹರಿಕೃಷ್ಣ ಮಹಾಮಂತ್ರ ಜಪದಿಂದ ನಾವು ಎಲ್ಲರಿಗೆ ಒಳ್ಳೆಯದು ಮಾಡಬಹುದು. ಈ ಒಂದು ಪ್ರಜ್ಞೆ, ಈ ಒಂದು ಭಾವನೆಯಿಂದ ನಾವು ಇಷ್ಟು ದೊಡ್ಡ ಕಾರ್ಯಕ್ರಮ ಆಚರಿಸಿ ಇಡೀ ಕೆಂಗೇರಿ ಪರಿಸರದಲ್ಲಿ ಇರೋರು ಎಲ್ಲರನ್ನ ಆಹ್ವಾನಿಸಿ, ದಯವಿಟ್ಟು ನೀವು ಬನ್ನಿ, ಸಾಯಂಕಾಲ ಪ್ರವಚನ ಇರುತ್ತೆ, ಪ್ರವಚನ ಕೇಳಿರಿ, ನಿಮ್ಮ ಮನುಷ್ಯ ಜೀವನವನ್ನು ಸಾರ್ಥಕ ಮಾಡಿ ಅಂತ ಈ ಒಂದು ಭಾವನೆಯಿಂದ ಈ ಕಾರ್ಯಕ್ರಮವನ್ನು ಆಚರಿಸಿ.
ಭಕ್ತಾದಿಗಳಿಗೆ ಭಗವಂತ ದರ್ಶನ ಕೊಡ್ತಾರೆ.
ಆನಂದ ಗೋವಿಂದ ದೇವಸ್ಥಾನದ ವೈಕುಂಠ ದಾಸರು ರಾಮ, ಕೃಷ್ಣ, ಗೋವಿಂದ ಎಲ್ಲರೂ ಒಂದೇ, ಬೆಳಗ್ಗೆಯಿಂದಲೇ ಭಕ್ತರು ದರ್ಶನ ಪಡೆದು ಪುನೀತರಾದರು ಎಂದು ಹೇಳಿದರು.
ನಮ್ಮ ಆನಂದ ಗೋವಿಂದ ತುಂಬ ವಿರಾಜಮಾನವಾಗಿ ವಿಶಾಲ ವಿರಾಜಮಾನವಾಗಿದ್ದಾನೆ, ತುಂಬ ಮನೋಹರವಾಗಿದ್ದಾನೆ. ಸೊ ಎಲ್ಲರೂ ಹೇಳ್ತಾರೆ ನಿಮ್ಮ ಆನಂದ ಗೋವಿಂದ ರಾಮಲಲ್ಲ ಥರನೇ ಇದ್ದಾನೆ ಅಂತ. ಅದಕ್ಕೆ ನಾವು ಹೇಳ್ತೀವಿ ರಾಮಲಲ್ಲ ಥರ ಇಲ್ಲ, ನಮ್ಮ ಆನಂದ ಗೋವಿಂದ ಥರನೇ ರಾಮಲಲ್ಲ ಇದ್ದಾನೆ ಅಂತ.
ಬೆಟ್ಟನಪಾಳ್ಯದ ದೇವಾಲಯದಲ್ಲೂ ಕೂಡ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಮಕ್ಕಳಿಗೆ ಬಾಲಕೃಷ್ಣನ ವೇಷ ಸ್ಪರ್ಧೆ ಆಯೋಜಿಸಲಾಗಿತ್ತು.
ಚೆನ್ನಾಗಿ ಇಲ್ಲೋಡು ಇಲ್ಲೋಡು ಇಲ್ಲೋಡು.